ನಮ್ಮಲ್ಲಿ ದುಡ್ಡಿತ್ತು, ನಾವು 50 ಲಕ್ಷ ರೂಪಾಯಿ ಹಾಕಿದ್ವಿ. ಆದ್ರೆ ನಮ್ಮ ಅಕಾಡೆಮಿದೇ ಸ್ವಂತ ದುಡ್ಡು ನಾವು ಹಾಕ್ಲಿಲ್ಲ. ಸರ್ಕಾರ ಕೊಟ್ಟಿತ್ತು, ನಮ್ಮ ಹತ್ರ ಇತ್ತು, ನಾವು ಹಾಕಿದ್ವಿ. ಮತ್ತೆ ಪುನಃ ಅದನ್ನು ಸರ್ಕಾರ ನಮ್ಗೆ ವಾಪಸ್ ಕೊಡ್ತು. ಆ 50 ಲಕ್ಷ ರೂಪಾಯಿನ ವಾಪಸ್ ಕೊಡ್ತು. ನಮಗೆ ರಂಗಭೂಮಿದು ಬಂದಿತ್ತು, ಶಿಲ್ಪಕಲೆದು ಬಂದಿತ್ತು, ಜಾನಪದ ಬಂದಿತ್ತು, ಎಲ್ಲದೂ ಬಂದಿತ್ತು. ನಮಗೆ ಎಷ್ಟು ಬಂದಿದ್ವು ಅಷ್ಟನ್ನು ಮಾತ್ರ ಹಾಕಿದ್ವಿ. ನಮ್ಮ ಅಕಾಡೆಮಿಗೆ ನಮಗೆ ಸಂಬಂಧಪಟ್ಟದ್ದು ಹಾಕಿದ್ರೆ ಕನಿಷ್ಠ ನಾವು ತಿಳಿದವ್ರಿಗಾದ್ರೂ ನಾವು ಹಾಕ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಿದ್ವಿ. ಎಲ್ಲವೂ ಕಲಾವಿದರು ನಮ್ಮ ಅಕಾಡೆಮಿಗೆ ಬಂದಿದ್ರಿಂದ ನಮ್ಮ ಜಾನಪದ ಕಲಾವಿದರಿಗೆ ನಮ್ಗೆ ಹಾಕೋದಾಗ್ಲಿಲ್ಲ. ಈಗ ಗಾದೆ ಮಾತಿದೆ, ಜಾನಪದ ಗಾದೆ ಮಾತು, ನೀಡಾಕಿ ಅಡದ ತಾಯಿ ಇದ್ರೆ ಕೊನೆ ಪಂಕ್ತಿಗೆ ಹೋಗು ಅಂತ ಹೇಳ್ಯಾರ. ನೀಡಾಕಿ ಅಡದ ತಾಯಿ ಇದ್ರೆ ಕೊನೆ ಪಂಕ್ತಿಗೆ ಹೋಗು ಅಂತ. ಯಾಕಂದ್ರ ಅಲ್ಲಿ ನೀಡಾಕಿ ನಮ್ಮವ್ವ ಇದ್ಲಂದ್ರ ನನ್ನ ಮಗ ಬರ್ತಾನಂತ ಆಕಿ ತೆಗೆದಿಟ್ಟಿರ್ತಿದ್ಲು. ಆದ್ರೆ ನಮ್ಮ ಕಲಾವಿದರು ನಮಗೆ ಬರ್ಲಿಲ್ಲ. ಹಂಗಾಗಿ ಸ್ವಲ್ಪ ಗೊಂದಲ ಆಗಿ ಎಲ್ಲಾ ಕಲಾವಿದರಿಗೂ ಅದು ಮುಟ್ಲಿಲ್ಲ. ಅದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತಾ ಇದ್ದೀನಿ.